ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮನ್ನೆಲ್ಲ ನನ್ನ ಮತ್ತೊಂದು ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಹಾಗೆಯೇ ನಿಮಗೆಲ್ರಿಗೂ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತಲ್ವ, ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಅಂತ ಹೇಳಿ. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಬ್ಬದ ಹಿಂದಿನ ದಿನ ರಾತ್ರಿ ಏನೇನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಅದ್ರ ಜೊತೆಗೆ ಹಬ್ಬದ ದಿನ ಏನೆಲ್ಲ ಹೇಗೆಲ್ಲ ಪೂಜೆ ಆಯಿತು ಅಂತಲೂ ಕೂಡ ಈ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹಬ್ಬನ ಮಾಡ್ತೀನಿ. ತುಂಬ ಶಾಸ್ತ್ರಬದ್ಧವಾಗಿ ಎಲ್ಲ ಏನು ಹಬ್ಬನ ಆಚರಣೆ ಮಾಡೋದಿಲ್ಲ. ನನ್ನ ವಿವೇಚನೆಗೆ ಎಷ್ಟು ಗೊತ್ತು ಅಷ್ಟರ ಮಟ್ಟಿಗೆ ನಾನು ಹಬ್ಬನ ಆದಷ್ಟು ಪರಿಪೂರ್ಣವಾಗಿ ಹಬ್ಬನ ಮಾಡೋದಕ್ಕೆ ಪ್ರಯತ್ನಪಟ್ಟು ಹಬ್ಬನ ಮಾಡ್ತೀನಿ ನಾನು. ವರಮಹಾಲಕ್ಷ್ಮಿ ಹಬ್ಬನ ಶುರು ಮಾಡಿ ಈ ವರ್ಷಕ್ಕೆ 9 ವರ್ಷ ಆಯಿತು. ಇದು 9ನೇ ವರ್ಷದ ಹಬ್ಬನ ನಾನು ಮಾಡ್ತಾ ಇರೋದು. ಇದೇ ಬಿಲ್ಡಿಂಗಲ್ಲಿ ಕೆಳಗಡೆ ಮನೆಯಲ್ಲಿದ್ವಿ ಫಸ್ಟು. ಆ ಮನೆಯಲ್ಲಿ ಇದ್ದಾಗ ನಾನು ಹಬ್ಬನ ಶುರು ಮಾಡಿದ್ದು ಮೊದಲನೇ ವರ್ಷ. ಇದು 9ನೇ ವರ್ಷ ನಾನು ಹಬ್ಬನ ಆಚರಣೆ ಮಾಡ್ತಾ ಇರೋದು. ನಾನು ಮೊದಲನೇ ವರ್ಷ ಎಲ್ಲ ಹಬ್ಬನ ಆಚರಣೆ ಮಾಡುವಾಗ ನಾನು ಇನ್ನೂ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ. ಆ ನಂತರ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ಹಾಗೆಯೇ ಈ ವರ್ಷ ನಾನು ದೇವ್ರಿಗೆ ಅಂತ ಹೇಳಿ ಬೆಳ್ಳಿ ಮುಖವಾಡನ ತೊಗೊಂಡು ಬಂದಿದ್ದೀನಿ. 9ನೇ ವರ್ಷಕ್ಕೆ ನಾನು ದೇವ್ರಿಗೆ ವರಮಹಾಲಕ್ಷ್ಮಿದು ಬೆಳ್ಳಿ ಮುಖವಾಡನ ತೊಗೊಂಡು ಬಂದಿದ್ದೀನಿ. ಈ ವ್ಲಾಗಲ್ಲಿ ಅದನ್ನು ಕರೆಕ್ಟಾಗಿ ತೋರ್ಸೋಕ್ಕಾಗಿಲ್ಲ ನನಗೆ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ನಾನು ಅದನ್ನು ನೀಟಾಗಿ ತೋರಿಸ್ತೀನಿ, ಯಾವ ಥರ ಮುಖವಾಡನ ನಾನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿಬಿಟ್ಟು. ಇವಾಗ ರಾತ್ರಿಯೇ ನಾನು ಇದನ್ನೆಲ್ಲ ರೆಡಿ ಮಾಡ್ತಿದ್ದೀನಿ. ನಾನು ರೆಡಿ ಮಾಡೋ ಅಷ್ಟರೊಳಗೆ ತುಂಬ ಅಂದರೆ ತುಂಬ ಲೇಟಾಗಿ ಹೋಗಿತ್ತು. 12 ಗಂಟೆ ಅಷ್ಟು ಆಗೋಗ್ಬಿಟ್ಟಿತ್ತು. ನನಗೆ ಸ್ಕೂಲಿಂದ ಬಂದು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು ಸ್ವಲ್ಪ ಲೇಟೇ ಆಗೋಯಿತು. ಹೋಗಿ ಹೂವು ಹಣ್ಣೆಲ್ಲ ತೊಗೊಂಡು ಬಂದು ಎಲ್ಲ ಮಾಡೋ ಅಷ್ಟರೊಳಗೆ ಲೇಟಾಯಿತು. ಅದಕ್ಕೆ ನಿಧಾನಕ್ಕೇ ನಾನು ಮಾಡ್ತಾಯಿದ್ದೀನಿ. ಲೇಟ್ ಆಗ್ತಾ ಇದ್ದಂಗೆ ನನಗೂ ಸ್ವಲ್ಪ ಟೆನ್ಷನ್ ಶುರು ಆಗ್ತಾಯಿತ್ತು. ಇನ್ನೂ ಮುಗ್ದೇ ಇಲ್ಲ ಕೆಲಸ, ನಾನು ಯಾವಾಗ ಮಲಗಿ ಎದ್ದೇಳೋದು, ಪೂಜೆ ಮಾಡೋದು ದೇವ್ರಿಗೆ ಅಂತ ಹೇಳಿಬಿಟ್ಟು. ಹಬ್ಬದ ಟೈಮಲ್ಲಿ ಸಾಮಾನ್ಯವಾಗಿ ಹೆಂಗಸ್ರುಗಳಿಗೆ ಈ ಟೆನ್ಷನ್ ಇದ್ದೇ ಇರುತ್ತೆ. ಹಬ್ಬ ಅಂದಮೇಲೆ ಲೇಟಾಗೋದರೆ ಮತ್ತು ಏನು ಕೆಲಸಗಳಾಗಲಿಲ್ಲ ಅಂದರೆ ಸ್ವಲ್ಪ ಟೆನ್ಷನ್ ಇದ್ದೇ ಇರುತ್ತೆ. ಈ ವಿಡಿಯೋನೆಲ್ಲ ನನ್ನ ಮಗಳು ಕೂತ್ಕೊಂಡು ಪಾಪ ಮಾಡಿಕೊಟ್ಲವಳು. ನಾನು ಒಬ್ಬಳೇ ಮಾಡ್ಕೋಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಅವಳು ನನಗೆ ಹೇಳ್ದೆ, ನಾನು ಇಲ್ಲಿ ಕೂತ್ಕೊಂಡು ಇಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ ಹೇಳಿ. ಹಾಗೆಯೇ ಒಬ್ಬಳೇ ಕೆಲಸ ಮಾಡೋದಕ್ಕೂ ನನಗೆ ಸಖತ್ತು ಬೋರ್ ಅನ್ನಿಸ್ತಾ ಇರುತ್ತೆ. ಯಾರಾದರೂ ಇದ್ದರೆ ನನಗೂ ಖುಷಿ ಖುಷಿಯಿಂದ ಎಲ್ಲ ಕೆಲಸಗಳನ್ನು ಮಾಡ್ಕೊತೀನಿ ಮಾತಾಡಿಕೊಂಡು. ನನಗೆ ಕೆಲಸ ಮಾಡಿಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಜೊತೆ ಯಾರಾದರೂ ಕೆಲಸ ಮಾಡುವಾಗ ಇದ್ದರೆ ಅಷ್ಟೇ ಸಾಕು ನನಗೆ, ಎಲ್ಲ ಕೆಲಸಗಳನ್ನೂ ನಾನು ಮಾಡ್ಕೊತೀನಿ. ಇವಾಗ ಅವಳು ಕೂತ್ಕೊಂಡು ನೀಟಾಗಿ ವೀಡಿಯೋನೆಲ್ಲ ಮಾಡಿಕೊಡ್ತಾ ಇದ್ದಾಳೆ.
ದೇವ್ರಿಗೆ ಸೀರೆ ಉಡ್ಸುವಾಗ ನರಿಗೆ ಮಾಡೋದು ಒಂದು ಕೆಲಸ ಆದರೆ, ಈಗ ಸೀರೆನ ಬಿಂದಿಗೆಗೆ ನೀಟಾಗಿ ಕೂರಿಸಿ ಅದನ್ನೆಲ್ಲ ಸೆರಗೆಲ್ಲ ಹಾಕೋದು ಇನ್ನೊಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ನೀಟಾಗಿ ಅದನ್ನೆಲ್ಲ ಹಿಡಿದು ಕೂರಿಸೋ ಅಷ್ಟರೊಳಗೆ ಅದೇ 1 ಅವರ್ ಮೇಲಾಗೋಗ್ಬಿಡುತ್ತೆ. ನನಗಂತೂ ಬಿಂದಿಗೆಗೆ ಸೀರೆ ಉಡಿಸ್ಬೇಕು ಅಂದರೆ 1 ಗಂಟೆ 1.5 ಗಂಟೆ ಟೈಮ್ ಬೇಕೇ ಬೇಕಾಗುತ್ತೆ. ಎಲ್ಲ ನರಿಗೆ ಹಿಡಿದು ನೀಟಾಗಿ ಎಲ್ಲ ಪಿನ್ ಮಾಡಿ ದಾರ ಎಲ್ಲ ಕಟ್ಟಿ ಉಡಿಸ್ಬೇಕು ಅಂದರೆ. ಇವಾಗ ನಾನು ಅದನ್ನೆಲ್ಲ ನೀಟಾಗಿ 2-3 ಸಲ ಹಿಡಿದು ಎಲ್ಲ ನೀಟಾಗಿ ನೋಡಿ ಕಟ್ತಾಯಿದ್ದೀನಿ. ಮತ್ತು ಈ ಸೀರೆನ ಮಂಚಿ ಸಿಲ್ಕ್ಸಲ್ಲಿ ತೊಗೊಂಡು ಬಂದಿದ್ದು. ನಾನು ಹೋದ ವ್ಲಾಗಲ್ಲೇ ಹೇಳಿದ್ದೆ ನಾನು, ಹಾಗೆ ಈ ಸೀರೆನೂ ಕೂಡ ತೋರಿಸಿದ್ದೆ, ಪೂರ್ತಿ ಅಳೆದು ತೋರ್ಸೋಕ್ಕಾಗಿರಲಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಳಸನ ವಿಸರ್ಜನೆ ಮಾಡಿ ಆದಮೇಲೆ ನಾನು ಈ ಸೀರೆನ ಪೂರ್ತಿಯಾಗಿ ಅಳೆದು ನೀಟಾಗಿ ನಾನು ನಿಮಗೆ ತೋರಿಸ್ತೀನಿ. ಕಳಶಕ್ಕೆ ಸೀರೆ ಉಡಿಸುವಾಗ ಇನ್ನೊಬ್ಬರು ಹೆಲ್ಪ್ ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಗ ಉಡಿಸ್ಬೋದು. ಆದರೆ ನಾನು ಒಬ್ಬಳೇ ಉಡಿಸ್ತಾ ಇರೋದ್ರಿಂದ ಅದು ಸ್ವಲ್ಪ ಲೇಟಾಗೋಯಿತು. ಎಲ್ಲ ನರಿಗೆ ಎಲ್ಲ ನಾನೇ ನೀಟಾಗಿ ಮಾಡ್ಕೊಳೋದ್ರಿಂದ. ಹಾಗೆಯೇ ಮತ್ತು ಇನ್ನೊಂದು ಏನಂದರೆ ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತಲ್ವ, ಆ ಟೆನ್ಷನ್ ಬೇರೆ ಇತ್ತು. ಬೇಗ ಮಲ್ಕೊಂಡ್ರೆ ತಾನೇ ಬೇಗ ಎದ್ದೇಳೋದು ಅಂತ ಹೇಳಿ ನಾನು ಸೀರೆ ಎಲ್ಲ ಉಡಿಸಿ ಮಲ್ಗೋಷ್ಟ್ರೊಳಗೆ 12 ಗಂಟೆ 12 ಗಂಟೆ ಮೇಲೆ ಆಗೋಯಿತು. ನನ್ನ ಮಗಳಿಗೆ ಪೀರಿಯಡ್ಸ್ ಟೈಮ್ ಹತ್ರ ಇದ್ದಿದ್ದರಿಂದ ನಾನು ಅವಳೆ ಯಾವುದೇ ಹೆಲ್ಪನ್ನು ತೊಗೊಳ್ಳಿಲ್ಲ. ಯಾಕಂದರೆ ನನಗೂ ಭಯ ಇರುತ್ತೆ, ಏನಾದರೂ ಆಗದ್ರೆ ದೇವ್ರ ಕೆಲಸ ಮಾಡುವಾಗ ಯಾಕೆ ಬೇಕು ಅದೆಲ್ಲ ಮುಟ್ಟು ಮೈಲಿಗೆ ಆಗುತ್ತೆ ಅಂತ ಹೇಳಿ ಯಾವುದೇ ರೀತಿ ಕೆಲಸನೂ ಅವಳ ಹತ್ರ ಮಾಡಿಸ್ಲಿಲ್ಲ ನಾನು. ಆದರೂ ಏನೋ ಒಂಥರ ಭಯ ಇರುತ್ತಲ್ವ ಹತ್ತಿರ ಟೈಮ್ ಬಂದಾಗೆಲ್ಲ, ಅದಕ್ಕೋಸ್ಕರ ನಾನೊಬ್ಬಳೇ ಎಲ್ಲ ಕೆಲಸನೂ ಮಾಡಿದ್ದಿದ್ದರಿಂದ ನನಗೂ ಸ್ವಲ್ಪ ರಿಸ್ಕ್ ಜಾಸ್ತಿ ಅನ್ನಿಸ್ತು. ಆದ್ರೂ ದೇವಿಗೆ ಎಲ್ಲ ಮಾಡಿ ಪೂಜೆ ಮಾಡಿದ್ಮೇಲೆ ಆಗೋವಂಥ ಸಮಾಧಾನ ನಮ್ಮ ಯಾವುದೇ ಟೆನ್ಷನ್ ಆಗಲಿ ಯಾವುದೇ ರಿಸ್ಕ್ ಆಗಲಿ ನಮ್ಮ ತಲೆಯಲ್ಲಿ ಇರೋದಿಲ್ಲ. ಅಷ್ಟು ಖುಷಿಯಾಗುತ್ತೆ, ಮೈಂಡ್ ಕೂಡ ರಿಲೀಫ್ ಅನಿಸುತ್ತೆ. ಹಾಗೆ ನಾವು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಪೂಜೆ ಆದಾಗ ಇರೋವಂಥ ಸಮಾಧಾನ ಯಾವಾಗಲೂ ನಮಗೆ ಸಿಗೋದಿಲ್ಲ. ಪೂಜೆ ಆದ ತಕ್ಷಣ ನಮಗೇನೋ ಒಂಥರ ಆನಂದ ಸಮಾಧಾನ ಸಿಗುತ್ತೆ ನೋಡಿ. ಆವಾಗ ಯಾವುದೇ ಸ್ಟ್ರೆಸ್ ಇದ್ರೂ ಯಾವುದೇ ಸ್ಟ್ರೈನ್ ಆದ್ರೂ ನಮಗೆ ಏನೂ ಅದು ಲೆಕ್ಕಕ್ಕೆ ಇರೋದಿಲ್ಲ. ನನಗಂತೂ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಟೆನ್ಷನ್ ಅನ್ನಿಸ್ತಿತ್ತು, ನಾನು ಒಬ್ಬಳೇ ಮಾಡ್ತಾಯಿದ್ದೆ ಅಲ್ವಾ, ಎಲ್ಲನೂ ಟೈಮ್ ಆಗ್ತಿತ್ತು, ಹಿಂಗೆಲ್ಲ ಬೇಗ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ. ಅದಕ್ಕೆ ಸ್ವಲ್ಪ ಟೆನ್ಷನ್ ಆ ಥರ ಎಲ್ಲ ಭಯ ಭಯ ಅನ್ನಿಸ್ತಾ ಇತ್ತು. ಪೂಜೆ ಎಲ್ಲ ಆದಮೇಲೆ ನನಗೆ ಯಾವುದೇ ಟೆನ್ಷನ್ ಇರಲಿಲ್ಲ. ಹಾಗೆ ಯಾವುದೇ ನನಗೆ ಸ್ಟ್ರೈನ್ ಆಗಿದೆ ಅಂತಾಗಲಿ ಇನ್ನೊಂದೇನಾಗಲಿ ಅದು ಯಾವುದೂ ನನಗೆ ಆಗಲಿಲ್ಲ. ಖುಷಿಯಿಂದ ಹಬ್ಬನ ನಾನು ಆಚರಣೆ ಮಾಡಿದ್ದೀನಿ. ಹಾಗೆ ನಾನು ಆವಾಗಲೇ ಹೇಳಿದೆ ಅಲ್ವಾ, ಬೆಳ್ಳಿದ್ದು ತೊಗೊಂಡು ಬಂದೆ ಅಂತ ಹೇಳಿ, ಅದನ್ನು ಇವಾಗ ಮುಖವಾಡ ಎಲ್ಲ ತೊಳೆದು ಅದಕ್ಕೆ ಇವಾಗ ಓಲೆ ಎಲ್ಲ ಹಾಕೋಣ ಅಂತ ಹೇಳಿ ಕೂತಿದ್ದೀನಿ. ಹಾಗೆ ಹಿಂದಕ್ಕೆ ದಾರ ಎಲ್ಲ ಕಟ್ಟಿ ಓಲೆ ಎಲ್ಲ ಹಾಕೋಣ ಅಂತ ಹೇಳಿಬಿಟ್ಟು. ಇಷ್ಟು ವರ್ಷ ನಾನು ಮಾಡಿದ್ದು ಮುಖವಾಡ ಬಂದು ಜರ್ಮನ್ ಸಿಲ್ವರ್ದು ಅನಿಸುತ್ತೆ, ನನಗೆ ಗೊತ್ತಿಲ್ಲ ಅದು ಯಂತ್ರದ ಮುಖವಾಡ ಅಂತ ಹೇಳಿ. 9 ವರ್ಷದ ಹಿಂದೆ ನಾನು ಹಬ್ಬನ ಮಾಡೋದಕ್ಕೆ ಅಂತ ಮೊದಲನೇ ವರ್ಷ ನಾನು ಮಲ್ಲೇಶ್ವರಮಲ್ಲಿ ಅದನ್ನು 250 ರೂಪಾಯಿ ಕೊಟ್ಟೇನೋ ತೊಗೊಂಡು ಬಂದಿರೋ ನೆನಪು ನನಗೆ. 250 ರೂಪಾಯಿ ಕೊಟ್ಟು ಒಂದು ಗ್ರಂಥಿಗೆ ಅಂಗಡಿನಲ್ಲಿ ತೊಗೊಂಡು ಬಂದಿದ್ದೆ 8th ಕ್ರಾಸಲ್ಲಿ. ಆ ಮುಖವಾಡದಲ್ಲಿ ಇಷ್ಟು ವರ್ಷ ನಾನು ಮಾಡಿದೆ. ಈ ವರ್ಷ ನಾನು ಬೆಳ್ಳಿದು ಮುಖವಾಡ ತೊಗೋಬೇಕು ಅಂತ ಹೇಳಿ ದೇವರಿಗೆ ತಗೊಂಡಿದ್ದು. ಅಂದರೆ ನನಗೆ ಮೊದಲಿಂದ ಪ್ಲ್ಯಾನ್ ಏನಿರಲಿಲ್ಲ ಬೆಳ್ಳಿದು ತೊಗೊಳ್ಳೇಬೇಕು ನಾನು ಅಂತ ಹೇಳಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದು ನಮ್ಮ ಮನೆಗೆ ಬಂದಿದ್ದೆ ಅಂತಲೇ ಹೇಳ್ಬೋದು. ಒಂದು ವಾರದಲ್ಲಿ ಹಂಗೆ ಅನ್ನಿಸ್ತು ನನಗೆ, ಇನ್ನು ಹಬ್ಬ ಒಂದು ವಾರ ಇದೆ ಅಂದಾಗ ತೊಗೋಬೇಕು ತೊಗೋಬೇಕು ಅಂತ ಒಂದು 2-3 ದಿನ ಮನಸ್ಸಲ್ಲಿ ತುಂಬ ಅನ್ನಿಸ್ತಿತ್ತು, ತೊಗೊಂಬಿಡ್ಬೇಕು ಮುಖವಾಡನ ಬೆಳ್ಳಿದು ಅಂತ ಹೇಳಿ. ಆವಾಗ ಹೋಗಿ ಬೆಳ್ಳಿ ಮುಖವಾಡನ ತೊಗೊಂಡು ಬಂದಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಅದಕ್ಕೆ ಹಿಂದಕ್ಕೆ ಬಿಲ್ಲೆನೂ ತೊಗೊಂಡು ಬಂದಿದ್ದೆ. ನನಗೇನಂದರೆ ಈ ಬಿಲ್ಲೆನ ಹೆಂಗೆ ಹಾಕೋದು ಅಂತಲೇ ಗೊತ್ತಾಗಲಿಲ್ಲ. 2-3 ಸಲ ಅಲ್ಲಿ ಮುಖವಾಡಕ್ಕೆ ಕಟ್ಟಿ ಎಲ್ಲ ಮಾಡಿ ಅದೆಲ್ಲ ಟ್ರಯಲ್ ಆ್ಯಂಡ್ ಎರರ್ ಅಂತ ಹೇಳ್ತಾರಲ್ವ, ಹಾಗೆಲ್ಲ ಮಾಡಿದೆ. ಆದರೆ ನನಗೆ ಸರಿಯಾಗಿ ಆ ಮುಖವಾಡಕ್ಕೆ ಅದನ್ನು ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬರಲಿಲ್ಲ ನನಗೆ. ನಾನು ಯಾವ ಯೂಟ್ಯೂಬಲ್ಲೂ ನೋಡಲಿಲ್ಲ ಹೆಂಗೆ ಫಿಕ್ಸ್ ಮಾಡ್ತಾರೆ ಇದನ್ನು ಅಂತ ಹೇಳಿ. ನಾನು ಇದನ್ನೆಲ್ಲ ಮೊದಲೇ ತೊಗೊಂಡು ಬಂದು ಇಟ್ಕೊಂಡಿದ್ದೆ, ಬಟ್ ನನಗೆ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಗೊತ್ತಾಗಲಿಲ್ಲ ಹೇಗೆ ಅಂತ ಹೇಳಿ. ನಾನು ಎಲ್ಲ ಥರನೂ ಟ್ರೈ ಮಾಡಿ ಕೊನೆಗೆ ಅದನ್ನು ಹಾಗೆ ಮುಖವಾಡನ ಕಾಯಿಗೆ ಕಟ್ಟಿ ಆದಮೇಲೆ ಹಾಗೇ ಸಿಕ್ಸ್ಬಿಟ್ಟಿದ್ದೆ ಅಷ್ಟೇ, ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ. ಹಾಗೆ ಸಿಕ್ಸಿಲ್ಲ ಅಂದ್ರೂ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಇದನ್ನು ತಂದಿದ್ನಲ್ವ, ಸುಮ್ಮನೆ ಅದು ತಂದೂ ಒಳಗಡೆ ಇಟ್ಕೊಳ್ಳೋದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ಆಮೇಲೆ ತೋರಿಸ್ತೀನಿ ಅದನ್ನು ಹೆಂಗೆ ಸಿಕ್ಸ್ದೆ ಅಂತ ಹೇಳಿಬಿಟ್ಟು. ಇವಾಗ ನೋಡಿ ಎಲ್ಲ ಥರನೂ ಟ್ರೈ ಮಾಡ್ತಾಯಿದ್ದೀನಿ, ಆದರೆ ಅದು ಯಾವ ಥರನೂ ನೀಟಾಗಿ ಕೂರ್ತಾನೇ ಇಲ್ಲ ಅದು. ಇದೊಂದೇ ಜಡೆಬಿಲ್ಲೆನ ಹಾಕಿದ್ದು ನಾನು ಹಿಂದಕ್ಕೆ. ಮತ್ತು ದೇವರಿಗೆ ಯಾವುದೇ ಆರ್ಟಿಫಿಷಿಯಲ್ ಆಗಿ ಮೇಲ್ಗಡೆ ಇವಾಗೆಲ್ಲ ಡೆಕೋರೇಷನ್ ಮಾಡ್ತಾರೆ ನೋಡಿ, ಅದನ್ನೆಲ್ಲ ನಾನು ಏನೂ ಮಾಡಿರಲಿಲ್ಲ. ಆ ದೇವರಲ್ಲೇ ಅದು ಸ್ವಲ್ಪ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಇತ್ತು. ನಾನು ತೊಗೊಂಡಿರೋ ಮುಖವಾಡ ಬಂದು ಆ್ಯಂಟಿಕ್ ಪೀಸ್ದು. ಮುಖದಲ್ಲೆಲ್ಲ ಆ್ಯಂಟಿಕ್ ಪಾಲಿಷ್ನ ಮಾಡಿದ್ದಾರೆ, ಮುಖ ಪೂರ್ತಿ ಆ್ಯಂಟಿಕ್ ಪಾಲಿಷ್ ಇದೆ. ಹಾಗೆಯೇ ಕಿರೀಟ ಏನಿದೆ ಮತ್ತು ಓಲೆ ಹಾಕ್ತೀವಿ ನೋಡಿ, ಅಲ್ಲಿ ಏನಿದೆ ಓಲೆ ಜುಮ್ಕಿ ಅವರೇ ಹಾಕಿ ಕೊಟ್ಟಿರ್ತಾರೆ ನೋಡಿ, ಅಂದರೆ ಅದು ಅಚ್ಚಿರುತ್ತಲ್ವ, ಅಲ್ಲಿ ಮಾತ್ರ ಗೋಲ್ಡ್ ಪಾಲಿಷ್ ಇರೋದನ್ನು ನಾನು ತೊಗೊಂಡಿದ್ದೀನಿ. ಅಲ್ಲಿ ಹೋದಾಗ ಸಿಲ್ವರ್ ಪಾಲಿಷು ಗೋಲ್ಡ್ ಪಾಲಿಷ್ ಎರಡೂ ಇತ್ತು. ನನಗೆ ಗೋಲ್ಡ್ ಪಾಲಿಷ್ ಇಷ್ಟ ಆಗಿದ್ರಿಂದ ಗೋಲ್ಡ್ ಪಾಲಿಷ್ ಇರೋದನ್ನು ತೊಗೊಂಡು ಬಂದೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಏನು ಆಭರಣಗಳನ್ನ ಹಾಕಿ ಅದನ್ನು ಅಲಂಕಾರ ಮಾಡಿರಲಿಲ್ಲ, ಇಷ್ಟೇ ಸಾಕು ಅಂತ ಅನ್ನಿಸ್ತು ನನಗೆ. ನೋಡಿ ಇವಾಗ ನಾನು ಎಷ್ಟು ಸರ್ಕಸ್ ಮಾಡ್ತಿದ್ದೀನಿ ಅದನ್ನು ಕಟ್ಟೋಕ್ಕೆ ಅಂದರೆ ಅದು ಸರಿಯಾಗಿ ಕೂರ್ತಾನೇ ಇರಲಿಲ್ಲ. ಹೆಂಗೆ ಕಟ್ಟೋದು ಅಂತ ನನಗೂ ಐಡಿಯಾ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ತೆಗೆದಿಟ್ಬಿಟ್ಟೆ. ತುಂಬ ಲೆಂತಿ ವೀಡಿಯೋ ಇತ್ತು ಅದು, ನಾನು ಸರ್ಕಸ್ ಮಾಡ್ತಿದ್ದಿದ್ದೆಲ್ಲ ಅದನ್ನೆಲ್ಲ ಡಿಲೀಟ್ ಮಾಡಿ ಇದನ್ನು ಸ್ವಲ್ಪನೇ ಸ್ವಲ್ಪ ಹಾಕಿದೆ ಅಷ್ಟೇ. ಇಷ್ಟನ್ನು ಮಾತ್ರ ನಾನು ಕಾಯಿ ಕಟ್ಟಿ ಆನಂತರ ನಾನು ಅದನ್ನು ಸುಮ್ಮನೆ ಹಾಗೆ ಕೂರ್ಸೋಣ ಅಂತ ಹೇಳಿಬಿಟ್ಟು ಕೂರಿಸ್ದೆ. ಕಳಶಕ್ಕೆ ಮುಖವಾಡನ ಹಾಕಿ ಆದಮೇಲೆ ಅರಿಶಿನದ ಕೊಂಬೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಆದಮೇಲೆ ನಾನು ಹೋಗಿ ಮಲ್ಕೊಂಡು, ಇದು ಶುಕ್ರವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ನಾನು ಇವಾಗ ಕೆಳಗಡೆ ಬಂದಿದ್ದೀನಿ. ದೇವರಿಗೆ ಹೂವೆಲ್ಲ ಮುಟ್ಟಿಸಿ ನಾನು ಅಲಂಕಾರ ಮಾಡೋಣ ಅಂತ ಹೇಳಿಬಿಟ್ಟು ಕುಂಕುಮ ಎಲ್ಲ ಇಟ್ಟಿರಲಿಲ್ಲ ರಾತ್ರಿ. ಇವಾಗ ನಾನು ದೇವರಿಗೆ ಕುಂಕುಮ ಇಡೋದು, ಹಾಗೆ ದೇವ್ರ ಮನೆ ಕಳಶಕ್ಕೆಲ್ಲ ಎಲೆ ಎಲ್ಲ ಮಡ್ಸಿರಲಿಲ್ಲ, ಅದನ್ನೆಲ್ಲ ಮಡಿಸಿ ದೇವ್ರ ಮನೆಯಲ್ಲೆಲ್ಲ ಕುಂಕುಮ ಎಲ್ಲ ಇಟ್ಟು ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಎದ್ದಾಗ ಒಂದು 5 ಗಂಟೆ ಆಗಿತ್ತು. 5 ಗಂಟೆ ಮೇಲೆ ನಾನು ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಬಾಗಿಲೆಲ್ಲ ತೊಳೆದು ಏನೇನು ರೆಡಿ ಮಾಡ್ಕೋಬೇಕು ಎಲ್ಲನೂ ನೀಟಾಗಿ ರೆಡಿ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು. ನನಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು ಅಂದರೆ ತುಂಬಾ ಖುಷಿಯಾಗುತ್ತೆ. ಈ ರೀತಿ ದೇವ್ರಿಗೆ ಅಲಂಕಾರ ಮಾಡೋದು, ಪೂಜೆಗಳನ್ನ ಮಾಡೋದು, ಮನೆಗೆ ಕುಂಕುಮ ಕರಿಯೋದು, ಇದೆಲ್ಲ ತುಂಬಾ ಖುಷಿ ಅನಿಸುತ್ತೆ. ನಾನು ಇಷ್ಟಪಟ್ಟು ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನಾನು ಹಬ್ಬನ ಮಾಡ್ತಾ ಇರೋದು. ನನ್ನ ಮಗಳು ಚಿಕ್ಕವಳಿರುವಾಗಲಿಂದನೂ ನಾನು ಮಾಡ್ತಾಯಿದ್ದೀನಿ. ಇವತ್ತು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ 9 ವರ್ಷ ಆಯಿತು ಅಂತ ಹೇಳಿದೆ ನೋಡಿ ನಾನು ನಿಮಗೆ. 9 ವರ್ಷದಿಂದನೂ ಮಾಡ್ತಾನೆ ವರಮಹಾಲಕ್ಷ್ಮಿ ಹಬ್ಬನ ಮಾಡಿಕೊಂಡೇ ಬಂದಿದ್ದೀನಿ. ಮನೆ ಕ್ಲೀನ್ ಮಾಡೋದು ಮತ್ತು ಎಲ್ಲ ರೆಡಿ ಮಾಡ್ಕೊಳ್ಳೋದು ಒಬ್ಳಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಗೊತ್ತು ನನಗೂ. ಆದ್ರೂ ನನಗೆ ಖುಷಿ ಇದೆ, ನನಗೆ ಹಬ್ಬ ಮಾಡಬೇಕು ಅಂತ ಮನಸ್ಸಿದೆ, ಖುಷಿ ಇದೆ, ಅದಕ್ಕೋಸ್ಕರ ನಾನು ಮಾಡ್ತೀನಿ. ಇವಾಗ ನನ್ನ ಮಗಳು ಸ್ವಲ್ಪ ಕೆಲಸಗಳನ್ನ ನನಗೂ ಹೆಲ್ಪ್ ಮಾಡಿಕೊಡ್ತಾ ಇದ್ದಾಳೆ, ಎಲ್ಲ ಕೆಲಸಗಳಲ್ಲೂ. ಆದರೆ ಅವಳು ಚಿಕ್ಕವಳಿರುವಾಗ ಯಾರೂ ಮಾಡಿಕೊಡ್ತಿರ್ಲಿಲ್ಲ, ನಾನು ಒಬ್ಬಳೇ ಎಲ್ಲನೂ ಮಾಡ್ಕೊತಾ ಇದ್ದೆ. ಇವಾಗ ಅಂದರೆ ಅಟ್ಲೀಸ್ಟ್ ಕ್ಲೀನಿಂಗಲ್ಲಿ ಹೆಲ್ಪ್ ಮಾಡ್ತಾಳೆ, ಈ ರೀತಿ ಪೂಜೆ ಮಾಡುವಾಗ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾಳೆ. ಇವತ್ತು ನಾನು ಅವಳಿಗೆ ಡೇಟ್ ಇದ್ದಿದ್ದರಿಂದ ಬೇಡ ಅಂತ ಇದು ಮಾಡಿದೆ ಅಷ್ಟೇ. ಆದ್ರೂ ದೇವ್ರ ದಯೆಯಿಂದ ಏನೂ ಆಗಲಿಲ್ಲ, ಅವಳು ಕೂಡ ದೇವ್ರಿಗೆ ಪೂಜೆ ಮಾಡೋ ಹಾಗಾಯಿತು. ಅದು ನನಗೆ ತುಂಬಾ ಖುಷಿ ಆಯಿತು. ನನಗೆ ಆ ಆತಂಕ ನನಗಂತೂ ಇದ್ದೇ ಇತ್ತು, ಎಲ್ಲಾಗ್ಬಿಡ್ತಾಳೆ ಅಂತ ಹೇಳಿಬಿಟ್ಟು. ಏನೂ ಆಗಲಿಲ್ಲ, ದೇವ್ರ ದಯೆ. ಖುಷಿ ಖುಷಿಯಾಗಿ ಎಲ್ಲರೂ ಪೂಜೆ ಮಾಡಿದ್ವಿ. ಇವಾಗ ಹಾಲನ್ನ ಕಾಯಿಸ್ಕೊಂಡು ಬಂದು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಇಡ್ತಾಯಿದ್ದೀನಿ. ಹಾಗೆ ಕಾಯಿ ಒಬ್ಬಟ್ಟು ಮಾಡಿದ್ದೆ ನಾನು. ಒಬ್ಬಟ್ಟು ಹೂರ್ಣ ಏನಿದೆ ಅದನ್ನು ಅಕ್ಷಿತಾ ರೆಡಿ ಮಾಡಿ ಕೊಟ್ಟಿದ್ಲು. ಅವಳೇನೆ ಎಲ್ಲ ಪಾಕ ಎಲ್ಲ ತೆಗೆದು ಕೊಟ್ಟಿದ್ಲು. ಅಂದರೆ ಈ ವರ್ಷ ಕಾಯಿ ಒಬ್ಬಟ್ಟು ಮಾಡಿದ್ದು, ಅದಕ್ಕೋಸ್ಕರ ಅದರದ್ದು ಪಾಕನ ತೆಗೆದು ಕೊಟ್ಟಿದ್ಲು. ನನಗೆ ಕಾಯಿ ಒಬ್ಬಟ್ಟೆಲ್ಲ ಮಾಡೋಕ್ಕೆ ಬರಲ್ಲ, ಇದೇ ಫಸ್ಟ್ ಟೈಮ್ ನಾನು ಕಾಯಿ ಒಬ್ಬಟ್ಟು ಮಾಡಿದ್ದು. ಆದರೆ ಅವಳು ಕಾಯಿ ಒಬ್ಬಟ್ಟಿಗೆ ಪಾಕ ತೆಕ್ಕೊಟ್ಟಿದ್ಲು, ನನಗೆ ಬರಲ್ಲ ಪಾಕ ಎಲ್ಲ ತೆಗೆಯೋದಕ್ಕೆ. ಹಾಗೆಯೇ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಶುರು ಮಾಡೋಷ್ಟರೊಳಗೆ 6:45 ಟೈಮ್ ಆಗಿತ್ತು. ಇವಾಗ ನಾನು ಪೂಜೆನ ಶುರು ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ಬ್ರಾಹ್ಮಿ ಮುಹೂರ್ತದಲ್ಲೇ ಬೇಗ ಎದ್ದು ಅಷ್ಟರಲ್ಲಿ ಪೂಜೆನ ಮುಗಿಸ್ಕೊತಿದ್ದೆ. ನನಗೆ ಅವಾಗ ಹೆಂಗಾಗ್ತಿತ್ತಂದರೆ, ತುಂಬ ಅರ್ಜೆಂಟಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೀನೇನೋ, ಆ ಟೈಮ್ ಮೀರೋಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಪೂಜೆ ಮಾಡ್ತಾಯಿದ್ದೀನೋ, ಟೈಮ್ಗೋಸ್ಕರ ಪೂಜೆ ಮಾಡ್ತಾಯಿದ್ದೀನೇನೋ, ಆ ಥರ ಹಂಗೆಲ್ಲ ಅನ್ನಿಸ್ತಾ ಇತ್ತು ನನಗೆ. ಆಮೇಲೆ ಇನ್ನೊಂದೇನೆಂದರೆ, ನನ್ನ ಮಗಳು ನಮ್ಮ ಮನೆಯವರಿಬ್ಬರೂ ಮಲ್ಕೊತಿದ್ರು, ನಾನು ಒಬ್ಬಳೇ ಎದ್ದು ಎಲ್ಲ ಮಾಡಿ ಪೂಜೆ ಮಾಡ್ತಿದ್ದೆ. ಅದು ನನಗೆ ಸಮಾಧಾನ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಈ ವರ್ಷ ಏನು ಮಾಡಿದೆ ಅಂದರೆ, ಒಂದು 6:30 6:45 ಅಷ್ಟರೊಳಗಡೆ ಪೂಜೆ ಮಾಡೋಣ ಅಂತ ಡಿಸೈಡ್ ಮಾಡಿ ಅಷ್ಟರಲ್ಲಿ ಇವ್ರನ್ನೂ ಕೂಡ ಎಬ್ರಿಸ್ಬಿಡೋಣ ಅಂತ ಹೇಳಿ ನನ್ನ ಮಗಳಿಗೆ ಮೊದಲೇ ಹೇಳಿದ್ದೆ, ನೀನು ಬೇಗ ಎದ್ಬಿಡು, ಎದ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಪೂಜೆ ಟೈಮಿಗೆ ಬಾ ನೀನು, ನಾನೆಲ್ಲ ಮಾಡಿರ್ತೀನಿ ಅಂತ ಹೇಳಿ ಪಾಪ ಅವಳು ಬೇಗ ಎದ್ಬಿಟ್ಟು ಬಂದಳು. ಎದ್ದು ಬಂದು ಅಷ್ಟರಲ್ಲಿ ನಾನೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೆ, ಎಲ್ಲ ರೆಡಿ ಮಾಡಿಬಿಟ್ಟು ಆವಾಗ ಇಬ್ಬರು ಇಳಿದ್ಬಿಟ್ಟು ಬಂದರು. ನಮ್ಮನೆಯವರಂತೂ ಯಾವಾಗಲೂ ಬೇಗ ಎದ್ದು ಬರೋದೇ ಇಲ್ಲ. ಈ ವರ್ಷ ದೇವ್ರದೇ ಏನೋ ಏನೋ ಆಫೀಸಿಗೆ ಬೇಗ ಹೋಗ್ತಾ ಇರೋ ಕಾರಣ ಬೇಗ ಎದ್ದು 6:30 6:45 ಅಷ್ಟರೊಳಗೆ ಅವರು ಬಂದು ಪೂಜೆನ ಮಾಡಿದ್ರು. ನಾವು ವರಮಹಾಲಕ್ಷ್ಮಿಗೆ ಪೂಜೆ ಮಾಡೋಕ್ಕೂ ಮುಂಚೆ ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಹಾಗೆಯೇ ಒಂದು ಗಣಪತಿನ ಇಟ್ಟಿರ್ತೀನಿ. ಆ ಗಣಪತಿಗೆ ಪೂಜೆ ಮಾಡಿ ಆನಂತರ ವರಮಹಾಲಕ್ಷ್ಮಿಗೆ ಮಾಡೋದು. ಫಸ್ಟು ನಮ್ಮ ಮನೆಯಲ್ಲಿ ಇರೋ ದೇವ್ರಿಗೆ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತೀನಿ. ಆನಂತರ ವಿಘ್ನ ವಿನಾಯಕನಿಗೆ ಪೂಜೆ ಮಾಡ್ತೀನಿ. ಅಲ್ಲಿ ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ, ಬೆಲ್ಲದ ಮೇಲೆ ವಿಘ್ನೇಶ್ವರಂದು ಮೂರ್ತಿನ ಇಟ್ಟಿದ್ದೀನಿ. ಆ ಮೂರ್ತಿಗೆ ಪೂಜೆ ಮಾಡಿ ಆನಂತರ ನಾನು ವರಮಹಾಲಕ್ಷ್ಮಿಗೆ ಪೂಜೆನ ಮಾಡೋದು. ದೇವ್ರಿಗೆ ಮಂಗಳಾರತಿ ಎಲ್ಲ ಮಾಡಿ ತುಪ್ಪದ ಆರತಿ ಎಲ್ಲ ಮಾಡಿ ಆದಮೇಲೆ ನಾನಿವಾಗ ವರಮಹಾಲಕ್ಷ್ಮಿ ವ್ರತದ ಬುಕ್ಕಲ್ಲಿ ಇರುವಂತಹ ಸಹಸ್ರನಾಮಾವಳಿನ ಹೇಳ್ತೀನಿ. ಹಾಗೆಯೇ ಅಲ್ಲಿರುವಂತಹ ಶ್ಲೋಕಗಳನ್ನು ಸಹ ಅಮ್ಮನ ಮುಂದೆ ಕೂತ್ಕೊಂಡು ಹೇಳಿ ಆನಂತರ ಕೈ ಮುಗಿದು ಪೂಜೆನ ಮಾಡ್ತೀನಿ. ನಮ್ಮ ಮನೆಯವರು ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಆಫೀಸಿಗೆ ಪೂಜೆ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಅವರು ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಇಷ್ಟು ಬೇಗ ಎದ್ದು ಪೂಜೆಗೆ ಅಂತ ಬಂದಿರೋದು. ಆಫೀಸ್ ಬೇಗ ಹೋಗೋ ಕಾರಣ ಪೂಜೆನೂ ಕೂಡ ಬೇಗನೆ ಮಾಡಿ ಆಫೀಸ್ಗೆ ಹೊರಡ್ತಾ ಇದ್ದಾರೆ. ಇಲ್ಲ ಅಂದರೆ ಅವ್ರು ಎದ್ದೇಳೋದೇ 9 ಗಂಟೆ ಆಗ್ತಿತ್ತು. ನನಗೆ ಪ್ರತಿ ವರ್ಷವೂ ಬೇಜಾರಾಗ್ತಿತ್ತು, ನಾನೊಬ್ಬಳೇ ಎದ್ದು ಮಾಡಬೇಕು, ಮನೆಯಲ್ಲಿ ಇವರಿಬ್ಬರು ಹೀಗೆ ಮಲಗಿರ್ತಾರೆ ಅಂತ ಹೇಳಿಬಿಟ್ಟು. ಸದ್ಯ ಈ ವರ್ಷ ಬೇಗ ಇಬ್ಬರೂ ಎದ್ದು ಬಂದು ಪೂಜೆ ಮಾಡಿದ್ರು. ಬೇಗ ಎಲ್ಲನೂ ಚೆನ್ನಾಗಾಯಿತು. 6:45 ಅಷ್ಟರಲ್ಲಿ ನಾನು ಪೂಜೆನ ಮಾಡೋಕ್ಕೆ ಶುರು ಮಾಡಿದೆ. ಅವರೂ ಕೂಡ ಬೇಗನೆ ಬಂದು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆನ ಮಾಡಿದ್ರು.
ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡುವಾಗ ನೀವು ಆವಾಗಲೇ ನೋಡಿದ ಹಾಗೆ ಕೆಳಗಡೆ ಒಂದು ಪೀಠ ಇಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು, ಲಕ್ಷ್ಮಿಗೆ ಅಂತಲೇ ಇಟ್ಟಿರೋ ತಟ್ಟೆ, ಅದ್ರ ಮೇಲೆ ಬಾಳೆ ಎಲೆ ಇಟ್ಟು, ಅದ್ರ ಮೇಲೆ ಅಕ್ಕಿನ ಇಟ್ಟು, ಅದಕ್ಕೆ 1 ರೂಪಾಯಿ ಕಾಯಿನ್ ಇಟ್ಟು ಅದ್ರ ಮೇಲೆ ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿರೋದು. ಲಕ್ಷ್ಮಿನ ಕೂರಿಸೋಂತಹ ಬಿಂದಿಗೆ ತುಂಬ ನಾನು ನೀರು ತುಂಬಿಸಿದ್ದೀನಿ. ಅದ್ರ ಒಳಗಡೆ ಲಾವಂಚ ಬೇರು, ಒಣದ್ರಾಕ್ಷಿ, ಖರ್ಜೂರ, ಗೋಡಂಬಿ, ಬಾದಾಮಿ, ಹಾಗೆ ಒಂದು ಬೆಳ್ಳಿ ಕಾಯಿನು, ಒಂದು ಚಿನ್ನದ ಉಂಗುರ, ಕಮಲದ ಹೂವಿನ ಬೀಜ, ಹಾಗೆ ಕವಡೆ, ಅರಿಶಿನ ಕುಂಕುಮ ಇಷ್ಟನ್ನು ಅದರೊಳಗಡೆಗೆ ಹಾಕಿದ್ದೀನಿ. ವೀಳ್ಯದೆಲೆ ಅಡಿಕೆನೂ ಕೂಡ ಹಾಕಬೇಕಿತ್ತು, ಆದರೆ ಈ ವಿಷಯ ಮರ್ತೋಯ್ತು ನನಗೆ. ಮತ್ತು ಅದ್ರ ಮೇಲ್ಗಡೆ ಒಂದು ಪುಟ್ಟ ಕಳಶನ ಇಟ್ಟಿದ್ದೀನಿ, ಅದರೊಳಗಡೆ ಅರಿಶಿನ ಕುಂಕುಮ ಹಾಗೆ ಒಂದು ಬೆಳ್ಳಿ ಕಾಯಿನನ್ನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿಬಿಟ್ಟು ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿರೋವಂಥದ್ದು.
ನಾನು ಪೂಜೆ ಮಾಡುವಾಗ ಇವರಿಬ್ಬರು ಇನ್ನೂ ಸ್ನಾನ ಮುಗಿಸಿ ಕೆಳಗಡೆ ಬಂದಿರಲಿಲ್ಲ. ಅದಕ್ಕೆ ನಾನು ಪೂಜೆ ಎಲ್ಲ ಆದಮೇಲೆ ಇವಾಗ ಕಂಕಣನ ಕಟ್ಟಿಸ್ಕೊತಾ ಇದ್ದೀನಿ. ಅವ್ರಿಗೂ ಕಟ್ಟಿ ನಾನು ಕೂಡ ಕಟ್ಟಿಸ್ಕೊತಾ ಇದ್ದೀನಿ.
ಕಂಕಣ ಕಟ್ಟಿಸ್ಕೊಂಡೇ ಪೂಜೆ ಮಾಡಬೇಕು, ಆದರೆ ಅವರು ಇಬ್ಬರೂ ಮೇಲಿಂದ ಕೆಳಗೆ ಬೇಗ ಬರಲೇ ಇಲ್ಲ. ಅದಕ್ಕೋಸ್ಕರ ಪೂಜೆ ಎಲ್ಲ ಆದಮೇಲೆ ಕಂಕಣ ಕಟ್ಟಿಸ್ಕೊಂಡಿದ್ದು. ಇವಾಗ ನಮ್ಮಿಬ್ಬರದ್ದು ಪೂಜೆ ಆಯಿತು, ನಮ್ಮ ನಿರ್ಗೂ ಪೂಜೆ ಮಾಡ್ತಿದ್ದಾಳೆ. ಇದಿಷ್ಟೂ ಸ್ನೇಹಿತರೆ ಹಬ್ಬದ ದಿನ ಬೆಳಗ್ಗಿನ ಪೂಜೆಯ ವ್ಲಾಗ್ ಆಗಿತ್ತು. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಬ್ಬದ ದಿನ ಸಂಜೆಯಿಂದ ಏನೆಲ್ಲ ಆಯಿತು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವರಮಹಾಲಕ್ಷ್ಮಿ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮನೆ ವರಮಹಾಲಕ್ಷ್ಮಿ ಹೇಗಿತ್ತು ಅಂತ ಕೂಡ ತಿಳಿಸೋದನ್ನು ಮರಿಬೇಡಿ. ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.